ಹರಿ ಓಂ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಒಂದು ಐದು ಗಣೇಶ ಸ್ತೋತ್ರನೂ ಹೌದು, ಮತ್ತು ಹಾಡಿನ ರೂಪದಲ್ಲಿ ಹೇಳೋದು ಹೌದು. ಹಾಗಾಗಿ ಆ ಥರದೊಂದು ಗಣೇಶಂದು ಸ್ತೋತ್ರನ ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ. ನಾನು ಇದನ್ನು ಹೇಳ್ತೀನಿ. ನಿಮಗೆಲ್ಲರಿಗೂ ಇದಿಷ್ಟ ಆಗಿದೆ ಅಂತಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಕೂಡ ಈ ಸ್ತೋತ್ರನ ನಿಮ್ಮೆಲ್ರಿಗೂ ಈಗ ಹೇಳ್ಕೊಡ್ತಾ ಇದ್ದೀನಲ್ಲ ಸ್ತೋತ್ರಗಳು, ಅದೇ ಥರನೇ ಈ ಸ್ತೋತ್ರ ಕೂಡ ಹೇಳ್ಕೊಡ್ತೀನಿ. ಅಂದರೆ ಇದನ್ನು ನಾನು ಹಾಡಿನ ರೂಪದಲ್ಲಿ ಹೇಳ, ಆಲ್ಮೋಸ್ಟ್ ಇದು ಹಾಡಿನ ರೂಪದಲ್ಲೇ ಬರುತ್ತೆ. ನಾನು ಹಾಡ್ತೀನಿ, ನೀವು ಕೇಳಿಸ್ಕೊಳ್ಳಿ ಈಗ. ಅಜಂ ನಿರ್ವಿಕಲ್ಪಂ ನಿರಾಕಾರಮೇಕಂ ನಿರಾನಂದಮಾನಂದಮದ್ವೈತಪೂರ್ಣಂ ಪರಂ ನಿರ್ಗುಣಂ ನಿರ್ವಿಶೇಷಂ ನಿರೀಹಂ ಪರಬ್ರಹ್ಮರೂಪಂ ಗಣೇಶಂ ಭಜೇಮ, ಪರಬ್ರಹ್ಮರೂಪಂ ಗಣೇಶಂ ಭಜೇಮ. ಗುಣಾತೀತಮಾನಂ ಚಿದಾನಂದರೂಪಂ ಚಿದಾಭಾಸಕಂ ಸರ್ವಗಂ ಜ್ಞಾನಗಮ್ಯಂ ಮುನಿತ್ಯೇಯಮಾಕಾಶರೂಪಂ ಪರೇಶಂ ಪರಬ್ರಹ್ಮರೂಪಂ ಗಣೇಶಂ ಭಜೇಮ, ಪರಬ್ರಹ್ಮರೂಪಂ ಗಣೇಶಂ ಭಜೇಮ. ಜಗತ್ಕಾರಣಂ ಕಾರಣ ಜ್ಞಾನರೂಪಂ ಸುರಾಧಿಂ ಸುಖಾದಿಂ ಗುಣೇಶಂ ಗಣೇಶಂ ಜಗದ್ವ್ಯಾಪಿನಂ ವಿಶ್ವವಂದ್ಯಂ ಸುರೇಶಂ ಪರಬ್ರಹ್ಮರೂಪಂ ಗಣೇಶಂ ಭಜೇಮ, ಪರಬ್ರಹ್ಮರೂಪಂ ಗಣೇಶಂ ಭಜೇಮ. ಇದು ಗಣೇಶ ಸ್ತೋತ್ರನೂ ಹೌದು, ಮತ್ತು ಇದನ್ನು ಹಾಡಿನ ರೂಪದಲ್ಲಿ ಹೇಳೋದು ಹೌದು. ನಿಮ್ಮೆಲ್ಲರಿಗೂ ನಾನು ಹೇಳಿರೋದು ಇಷ್ಟ ಆಗಿದೆ ಅಂತಂದರೆ ನನಗೆ ನೀವು ಕಮೆಂಟಲ್ಲಿ ತಿಳಿಸಿ. ಸೊ ಹಾಗಾಗಿ ಈಗೆಲ್ಲ ನಾನು ಯಾವ್ಯಾವ ಸ್ತೋತ್ರಗಳು ನಾನು ಹೇಳ್ಕೊಡ್ತಾ ಬರ್ತಾ ಇದ್ದೀನಿ ಅಲ್ವಾ, ಸಂಕಟನಾಶನ ನಾಮ ಶ್ರೀ ಗಣೇಶ ಸ್ತೋತ್ರ ಹೇಳ್ಕೊಟ್ಟಿದ್ದೆ, ಆಮೇಲೆ ಇನ್ಯಾವುದು ಶ್ರೀ ಪ್ರಸನ್ನಾಂಜನೇಯ ಸ್ವಾಮಿ ಸ್ತೋತ್ರ ಹೇಳ್ಕೊಟ್ಟಿದ್ದೆ. ಅದೇ ಥರನೇ ಇದನ್ನು ಕೂಡ, ಅಂದರೆ ಇದು ಹಾಡಿನಲ್ಲಿ ಹೇಳ್ಕೊಡ್ತೀನಿ. ಈಗ ಇನ್ನೊಂದು ಶ್ರೀ ಗುರುವಿನ ಸ್ತೋತ್ರ ಅಂತ ನಾನು ಹೊಸದಾಗಿ ಹೇಳ್ಕೊಡ್ತಾ ಇದ್ದೀನಿ. ಯಾರ್ಯಾರು ಇನ್ನೂ ಹೋಗಿ ನೋಡಿಲ್ಲ ಅಂದರೆ ಪ್ಲೀಸ್ ಹೋಗಿ ನೋಡಿ. ಗುರುಗಳು ಏನಾದರೂ ಕೂಡ ನಮಗೆ ಗುರುಗಳ್ದು ಅನ್ನೋದು ಒಂದು ಸ್ವಲ್ಪನಾದರೂ ನಮಗೆ ಬೇಕು ಅಲ್ವಾ. ಗುರು ಇಲ್ಲ ಅಂತಂದರೆ ನಾವು ಮಾಡೋ ಕೆಲಸ ಯಾವುದು ಕೂಡ ನಮಗೆ ಸಕ್ಸಸ್ ಅನ್ನೋದು ಕಾಣಲ್ಲ. ನಮಗೆ ಸಕ್ಸಸ್ ಬೇಕು ಅಂತಂದರೆ ನಮಗೆ ಗುರುಗಳ ಆಶೀರ್ವಾದ ಕೂಡ ನಮಗೆ ಬೇಕು. ಸೊ ಹಾಗಾಗಿ ನಿಮಗೆಲ್ಲರಿಗೂ ಗುರುಗಳ ಆಶೀರ್ವಾದ ಸಿಗಲಿ ಅನ್ನೋ ಒಂದು ಉದ್ದೇಶಕ್ಕಾಗಿ ನಾನು ಶ್ರೀ ಗುರು ಸ್ತೋತ್ರನ ನಾನು ಹೇಳ್ಕೊಡ್ತಾ ಹೋಗ್ತಾ ಇದ್ದೀನಿ. ಇನ್ನು ಯಾರ್ಯಾರು ಅದನ್ನು ನೋಡಿಲ್ಲ ಅಂತಂದರೆ ಪ್ಲೀಸ್ ಅದನ್ನು ನೋಡಿ. ಅದರ ಲಿಂಕ್ ಕೂಡ ನಾನು ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ. ಸೊ ನಿಮಗೆ ಅನುಕೂಲ ಆಗುತ್ತೆ, ಹೋಗಿ ನೋಡಲಿಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಅಂತ. ಈ ಸ್ತೋತ್ರ, ಈ ಶ್ರೀ ಗಣೇಶ ಸ್ತೋತ್ರ ಈಗೇನು ನಾನು ಹಾಡಿದ್ದೆ ಅದೆಲ್ಲ ನಿಮಗೆ ಇಷ್ಟ ಆಗಿದೆ ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದು ಕೂಡ ನಾನು ಎಲ್ಲ ಸ್ತೋತ್ರಗಳು ಹೇಳ್ಕೊಡ್ತಾ ಇದ್ದೀನಿ, ಎಲ್ಲ ಶ್ಲೋಕಗಳು ಹೇಳ್ಕೊಡ್ತಾ ಇದ್ದೀನಿ, ಸ್ತೋತ್ರಗಳು ಹೇಳ್ಕೊಡ್ತಾ ಇದ್ದೀನಿ. ಅದೇ ಥರನೇ ಇದು ಕೂಡ ನಾನು ನಿಮಗೆ ಹೇಳಿಕೊಡ್ತೀನಿ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ಹರಿ ಓಂ.